ಕಣಿವೆ ರಾಜ್ಯದಲ್ಲಿ ಹುತಾತ್ಮರಾದ ಕನ್ನಡಿಗ ಯೋಧರು. ಜಮ್ಮು ಕಾಶ್ಮೀರದಲ್ಲಿ ಭೀಕರ ಅಪಘಾತ, ಸೈನಿಕರ ಬಲಿದಾನ. ವೀರ ಮರಣವನ್ನಪ್ಪಿದ ಯೋಧರಿಗೆ ಗಣ್ಯರಿಂದ ಕಂಬನಿ. ಅದು ಹಿಮವನ್ನೇ ಹೊದ್ದು ಮಲಗಿರೋ ರಾಜ್ಯ, ಪಾಪಿ ಪಾಕಿಸ್ತಾನದ ವಕ್ರದೃಷ್ಟಿ ಬಿದ್ದಿರೋ ರಾಜ್ಯ, ಹಿಮದ ಸೌಂದರ್ಯದ ಜೊತೆಗೆ ಉಗ್ರರು ಅಟ್ಟಹಾಸ ಮೆರೆಯೋ ರಾಜ್ಯ ಜಮ್ಮು ಕಾಶ್ಮೀರ. ಭಯೋತ್ಪಾದಕರನ್ನ ಮಟ್ಟ ಹಾಕಲು ಕಣಿವೆ ರಾಜ್ಯದಲ್ಲಿ ಸದಾ ನಮ್ಮ ಯೋಧರು ಮೈಯೆಲ್ಲ ಕಣ್ಣಾಗಿರ್ತಾರೆ. ವೈರಿಗಳ ಗುಂಡಿಗೆ ಎದೆ ಕೊಟ್ಟು ನಿಲ್ಲೋ ಯೋಧರು ಭೀಕರ ಅಪಘಾತವೊಂದರಲ್ಲಿ ಹುತಾತ್ಮರಾಗಿದ್ದಾರೆ. ಜಮ್ಮು ಕಾಶ್ಮೀರದ ಪೂಂಚ್ ಜಿಲ್ಲೆಯ ಗಡಿ ನಿಯಂತ್ರಣ ರೇಖೆಯ ಬಳಿ ಮಂಗಳವಾರ ಸಂಭವಿಸಿದ ಅಪಘಾತದಲ್ಲಿ ಕರ್ನಾಟಕ ಮೂಲದ ಮೂವರು ಯೋಧರು ಹುತಾತ್ಮರಾಗಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರದ 25 ವರ್ಷದ ಮಹೇಶ್ ಮರಿಗೊಂಡ, ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ 31 ವರ್ಷದ ಅನೂಪ್ ಪೂಜಾರಿ, ಬೆಳಗಾವಿ ತಾಲೂಕಿನ 44 ವರ್ಷದ ದಯಾನಂದ ತಿರಕಣ್ಣನವರ್ ಹುತಾತ್ಮರಾದ ಯೋಧರು. ವರ್ಷದ ಹಿಂದೆಯಷ್ಟೇ ಮದುವೆಯಾಗಿದ್ದ ಯೋಧ ಮಹೇಶ್. ಯೋಧನ ಸಾವಿನಿಂದ ಗ್ರಾಮದಲ್ಲಿ ನೀರವ ಮೌನ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರದ ಯೋಧ ಮಹೇಶ್ ಮರಿಗೊಂಡಾಗೆ ವರ್ಷದ ಹಿಂದೆಯಷ್ಟೇ ಲಕ್ಷ್ಮಿ ಎಂಬುವವರನ್ನ ಮದುವೆಯಾಗಿದ್ರು. ಕಳೆದ ಆಗಸ್ಟ್ನಲ್ಲಿ ಮನೆಗೆ ಬಂದಿದ್ದ ಮಹೇಶ್ ಆಗ ಹಿಮಾಚಲ ಪ್ರದೇಶದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದರಿಂದ ಪತ್ನಿಯನ್ನ ಅಲ್ಲಿಗೆ ಕರೆದುಕೊಂಡು ಹೋಗಿದ್ದರು. ಬಳಿಕ ಜಮ್ಮು ಕಾಶ್ಮೀರಕ್ಕೆ ನಿಯೋಜನೆಗೊಂಡಿದ್ದರಿಂದ ಪತ್ನಿಯನ್ನ ಊರಿಗೆ ಕಳುಹಿಸಿದ್ದರು. ಮುಂಬೈ ಮೇಲೆ ಉಗ್ರ ದಾಳಿ, ಸೇನೆಗೆ ಸೇರಲು ಪ್ರೇರಣೆ. ದೇಶ ಸೇವೆಗಾಗಿ ಪ್ರಾಣವನ್ನೇ ಮುಡಿಪಾಗಿಟ್ಟ ಯೋಧ ಅನೂಪ್. ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಬಿಜಾಡಿಯ ಅನೂಪ್ ಕುಮಾರ್ 13 ವರ್ಷಗಳಿಂದ ಸೇನೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದರು. 2008 ನವೆಂಬರ್ 26ರಂದು ಉಗ್ರರು ಮುಂಬೈ ಮೇಲೆ ನಡೆಸಿದ ದಾಳಿ ಇವರನ್ನ ಸೇನೆಗೆ ಸೇರಲು ಪ್ರೇರೇಪಿಸಿತು. ಯೋಧ ಅನೂಪ್ ಅವರು ಅವರ ತಾಯಿ, ಪತ್ನಿ, 2 ವರ್ಷದ ಮಗಳು, ಇಬ್ಬರು ಸಹೋದರಿಯರನ್ನ ಅಗಲಿದ್ದಾರೆ. ಇನ್ನು ನಮ್ಮ ನಾಡಿನ ಯೋಧರ ಅಗಲಿಕೆಯಿಂದ ನನಗೆ ಅತೀವ ನೋವಾಗಿದೆ ಎಂದಿರೋ ಸಿಎಂ ಸಿದ್ದರಾಮಯ್ಯ, ಹುತಾತ್ಮ ಯೋಧರ ಕುಟುಂಬಸ್ಥರಿಗೆ ಸರ್ಕಾರದಿಂದ ಏನೆಲ್ಲ ಸಹಾಯ ಬೇಕೋ ಅದನ್ನೆಲ್ಲ ಮಾಡುತ್ತೇವೆ ಅಂತ ಭರವಸೆ ನೀಡಿದ್ದಾರೆ. Bureau report, guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.